ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಬಿ ಎನ್ ನಾಗೇಶ್ ದೊಡಗಿನಿಂದ ಬಂದಿದ್ದೇನೆ ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ವೀನಡಗಲಿ ಇವರು ಆಯೋಜಿಸಿರುವ ಕನ್ನಡ ನುಡಿ ದಲ್ಲಿ ನಾನು ಭಾಗವಹಿಸಿದ್ದೇನೆ ನನ್ನ ಗಾಯನ ಕನ್ನಡ ನುಡಿ ಹೃಷ್ಣರಾಯ ಕೃಷ್ಣರಾಯರೆ ನನಗೆ ಶ್ರೀರಕ್ಷೆಯಾಗಲಿ ಸುಬ್ಬರಾಯರೆ ಸ್ಫೂರ್ತಿಯನ್ನು ನೀಡಲಿ ಕುವೆಂಪು ಕಾರಂತರು ಅಭಯಹಸ್ತ ವಹರಿಸಲಿ ಮಾಸ್ತಿ ಭೈರಪ್ಪನವರು ಅನವರತ ಹರಸಲಿ ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ ಕನ್ನಡ ಹೊನ್ನುಡಿ ನಾ ಪೂಜಿಸುವೆ ಆರಾಧಿಸುವೇ ಬೆಳ್ಳಿ ತೆರೆಯ ಮೊದಲ ಸಾಹಿತಿ ಬೆಳ್ಳಾವಿಯವರಿಗೆ ವಂದಿಸುವೆ ಬೆಳ್ಳಿ ಮೋಡದಿ ಖ್ಯಾತಿಯ ಪಡೆದ ತ್ರಿವೇಣಿಗೆ ಬಾಗಿಸುವೆ ಬಂಗರದ ಮನುಷ್ಯ ರಾಮರಾಯರ ಎಂದು ನಾನು ಧ್ಯಾನಿಸುವೆ ಬುಧಯ್ಯನ ಪಾತ್ರವ ಸೃಷ್ಟಿಸಿದ ಗೋರೂರರನ್ನು ಗೌರವಿಸುವೆ ನಾನು ಅವರಂತೆ ಶಾಶ್ವತ ಹೆಸರನ್ನು ಪಡೆವ ಶಕ್ತಿಯ ನೀಡೆಂದು ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ ಕನ್ನಡ ಡಿಂಡಿಮ ಬಾರಿಸುವ ಎಂದು ಬರೆಯುತ್ತ ಬಾಳುವೆ ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ ಕನ್ನಡ ದೇವಿಯನ್ನು ನಾ ಪೂಜಿಸುವೆ ಆರಾಧಿಸುವ ಚಿತ್ರಕಥೆ ಬರೆದ ಪುಟ್ಟಣ್ಣನವರು ರಾಷ್ಟ್ರಖ್ಯಾತಿಯ ಪಡೆದಂತೆ ಭಕ್ತ ಕುಂಬಾರದಿ ಹುಣಸೂರರು ಭಕ್ತಿ ಭಾವದಿ ಮೆರೆದಂತೆ ನಂಜುಂಡಿ ಕಲ್ಯಾಣದ ಉದಯ ಶಂಕರರು ನೂತನ ದಾಖಲೆ ಬರೆದಂತೆ ప్రేమలోకహలే కారు యువజన మనవను నాను అవరంతే శాశ్వత హసరను పడవ శక్త్య నీడెందు కన్నడ కన్నడహొన్నుడి దేవీయను నా పూజిసువే ఆరాధిసువే కన్నడ కన్నడహహొనుడి దేవీయను నా పూజిసువే ఆరాధిసువే కన్నడ డిండిమ మారే எந்து புவே கன்னட டிண்டிமாருவேந்தூரையாழுவே கன்னடொன்னுடிய பூஜிசுவே, ஆராதே